ಶಾಂತಿಗೆ ಮನಸೋಕದ ಜನರೇ ಇಲ್ಲ, ಅಷ್ಟು ನಿಶ್ಶಬ್ದವಾಗಿರುತ್ತೆ ಇಲ್ಲಿನ ಸ್ಥಳ. ಇಲ್ಲಿ ನೋಡ್ಬೋದು ನೀವು ಹುಡುಗರು ಹೇಗೆ ಸರತಿ ಸಾಲಿನಲ್ಲಿ ತಮ್ಮ ಒಂದು ಶಾಲೆಗೆ ಅಥವಾ ತಮ್ಮ ಒಂದು ಊಟದ ಭವನಕ್ಕೆ ಹೋಗುತ್ತಿದ್ದಾರೆ. ಇಲ್ಲಿ ಸಿದ್ಧಗಂಗಾ ಕ್ಷೇತ್ರದ ಒಂದು ಇತಿಹಾಸವನ್ನ ಈ ಬೋರ್ಡ್ನಲ್ಲಿ ಹಾಕಿದ್ದಾರೆ. ಕಾಯಕವೇ ಕೈಲಾಸವಂತ ಶಿವಕುಮಾರ ಸ್ವಾಮಿಗಳು ನಂಬಿದ್ರು, ಅದನ್ನು ಹೇಳಿದವರು ಬಸವೇಶ್ವರರು. ಹಾಗೆ ಅದಕ್ಕೆ ಹೇಳಿದ್ದಾರೆ, ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ. ಇಲ್ಲಿ ಪ್ರತಿನಿತ್ಯ ದಾಸೋಹ ವ್ಯವಸ್ಥೆ ಕೂಡ ಇರುತ್ತೆ. ಈ ದಾಸೋಹವನ್ನು ಆಮೇಲೆ ನೋಡೋಣ, ದಾಸೋಹ ದೇವಸ್ಥಾನ. ಮುಂದೆ ಅಟವಿ ಶಿವಯೋಗಿಗಳ ಒಂದು ದೇವಸ್ಥಾನ ಕೂಡ ನೀವು ಕಾಣಬಹುದು. ಇದು ಮೊದಲ ದೇವಸ್ಥಾನ ಆಗಿರೋದ್ರಿಂದ ಫಸ್ಟ್ ಇಲ್ಲಿ ನೋಡೋದು.
ಈ ದೇವಸ್ಥಾನದ ಪಕ್ಕದಲ್ಲೇ ಈಗಿನ ಸಿದ್ಧಲಿಂಗ ಸ್ವಾಮಿಗಳು ಇರುವುದು. ಇದು ಈ ದೇವಸ್ಥಾನ ಮುಂದೆ ಇರುವ ಆವರಣವೇ ವೇದ ಸಂಸ್ಕೃತ ಅಧ್ಯಯನದ ಆವರಣ. ಇಲ್ಲಿ ಸಿದ್ಧಲಿಂಗ ಸ್ವಾಮಿಗಳ ಹಾಗೂ ಎಲ್ಲರೂ ಬಾಲಕರು ಇಲ್ಲಿ ವೇದವನ್ನು ಪಠಣವನ್ನು ಮಾಡುತ್ತಾರೆ, ಪ್ರಾರ್ಥನೆಯನ್ನು ಮಾಡುತ್ತಾರೆ. ಈ ದೇವಸ್ಥಾನದ ಎದುರಿಗೆ ವೇದ ಸಂಸ್ಕೃತ ಪಾಠಶಾಲಾ ಕೂಡ ಇದೆ. ಇಲ್ಲಿ ಅಂಧ ಮಕ್ಕಳಿಗೆ ಹಾಗೂ ಎಲ್ಲ ಸರ್ವ ಜನಾಂಗದ ಮಕ್ಕಳಿಗೆ ಇಲ್ಲಿ ಶಿಕ್ಷಣವನ್ನು ದಯಪಾಲಿಸಲಾಗುತ್ತದೆ. ಹಾಗಾಗಿ ಇದನ್ನು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕೂಡ ಕರಿಬಹುದು. ವಿಶಾಲವಾದ ಆವರಣ, ಮನಸ್ಸಿಗೆ ನೆಮ್ಮದಿ ಕೊಡುವ ಸ್ಥಳ ಈ ಮಠ, ಸಿದ್ಧಗಂಗಾ ಮಠ. ಸಿದ್ಧಗಂಗಾ ಮಠ ಅಂದರೆ ಗೋಸಲ ಸಿದ್ದೇಶ್ವರರು ಮಲಗಿದ್ದಾಗ ಅವರ ಭಕ್ತರು ಯಾರೋ ಬಾಯಾರಿಕೆಯಿಂದ ಬಳಲಿದ್ದಾಗ ಅವರಿಗೆ ಕನಸಿನಲ್ಲಿ ಬಂದಾಗ ಅವರು ಗಂಗೆಯನ್ನು ಉದ್ಭವ ಮಾಡಿದರಂತೆ. ಆ ದೇವಸ್ಥಾನ ಕೂಡ ಮೇಲೆ ಇದೆ. ಅದನ್ನು ಇಲ್ಲಿ ಈ ಮಾರ್ಗದ ಮೂಲಕ ಹೋಗಬೇಕು, ಅದನ್ನು ಆಮೇಲೆ ನೋಡೋಣ. ಈಗ ಶಿವಕುಮಾರ ಸ್ವಾಮಿಗಳ ಬೆಳ್ಳಿ ಗದ್ದುಗೆಯನ್ನು ನೋಡುವ ಸಮಯ. ಅವರು ಗಂಗೆಯನ್ನು ಉದ್ಭವಿಸಿದ ಕಾರಣ ಸಿದ್ಧಗಂಗಾ ಕ್ಷೇತ್ರ ಆಯಿತು. ಅವರೇ ಇದರ ಮೂಲ ಕಾರ್ಯಕರ್ತರು. ಇದು ಸಿದ್ಧಗಂಗಾ ಸ್ವಾಮಿಗಳ ಬೆಳ್ಳಿ ಗದ್ದುಗೆ. ಇಲ್ಲಿ ಒಳಗಡೆ ಮೊಬೈಲ್ ಅಲೋ ಇಲ್ಲ, ಹಾಗಾಗಿ ತೆಗೆಯಲಾಗಲಿಲ್ಲ. ಈ ಒಂದು ಮೂರ್ತಿಯನ್ನು ನೀವು ವಿಶೇಷವಾಗಿ ನೋಡಬಹುದು. ಇರಲಿ, ಅದನ್ನು ಆಮೇಲೆ ಹೇಳೋಣ. ಇದು ಒಂದು ದೇವಸ್ಥಾನ ಕೂಡ ಆಗಿದೆ. ಇಲ್ಲಿ ವಿಶೇಷ ಏನಂದರೆ ಇಲ್ಲಿ ನಂದಿಯ ಕಿವಿಯಲ್ಲಿ ಮನಸ್ಸಿನ ಪ್ರಾರ್ಥನೆಯನ್ನು ಹೇಳಿದರೆ ಶಿವನಿಗೆ ಮುಟ್ಟುತ್ತದೆ ಎನ್ನುವ ನಂಬಿಕೆ ಕೂಡ ಇದೆ. ಇದು ಶಿವಕುಮಾರ ಸ್ವಾಮಿಗಳು ಲಿಂಗ ದೀಕ್ಷೆಯನ್ನು, ಲಿಂಗ ಪೂಜೆಯನ್ನು ಮಾಡುವಂತಹ ಸ್ಥಳ. ಇದು ಹಳೆಯ ಮಠ ಒಳಗಡೆ ಇದೆ. ಇರು ಶಿವಕುಮಾರ ಸ್ವಾಮಿಗಳು ಕುಳಿತಿರುವ ಜಾಗ, ಕುಳಿಯುತ್ತಿದ್ದ ಜಾಗ. ಮುಂದೆ ಎರಡನೇ ಪಾರ್ಟ್ ಇದೆ. ಮುಂದಿನ ಭಾಗದಲ್ಲಿ ಶಿವಕುಮಾರ ಸ್ವಾಮಿಗಳ ಬಾಲ್ಯ ಜೀವನವನ್ನು ಹೇಳುವಂತಹ ಸ್ಮೃತಿವನವನ್ನು ನಾವು ನೋಡುತ್ತೇವೆ. ಹಾಗಾಗಿ ಮುಂದಿನ ಭಾಗವನ್ನು ತಪ್ಪದೇ ಎಲ್ಲರೂ ನೋಡಿ.